ಹಾಯ್ ಎವ್ರಿವಾನ್, ಇವತ್ತಿನ ವಿಡಿಯೋದಲ್ಲಿ ನಾನು ಬ್ಯೂಟಿಫುಲ್ ಆಗಿರುವಂಥ ಇಯರಿಂಗ್ಸ್ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಸ್ಟಡ್ಸ್ ರೀತಿಯಲ್ಲಿರುವಂತಹ ಇಯರಿಂಗ್ಸ್ನ ಇವತ್ತು ತೋರಿಸ್ತಾ ಇದ್ದೀನಿ. ತುಂಬಾ ಕಡಿಮೆ ಗ್ರಾಮ್ಸಲ್ಲಿ ತುಂಬ ಬ್ಯೂಟಿಫುಲ್ ಆಗಿರುವಂಥ ಇಯರಿಂಗ್ಸ್ನ ಇವತ್ತು ತೋರಿಸ್ತಾ ಇದ್ದೀನಿ. ನೋಡಿ, ಮೊದಲನೇ ಡಿಸೈನ್ ಬಂದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ನೋಡಿ. ಕೇವಲ ಐದು ಗ್ರಾಮ್ಸು, ಐದು ಗ್ರಾಮ್ಸಿಂದ ಆರು ಗ್ರಾಮ್ಸ್ ಒಳಗಡೆ ನಿಮಗೆ ಈ ಥರ ಇಯರಿಂಗ್ ಸಿಗುತ್ತೆ. ನೀವು ಯಾವ ಥರ ಸ್ಟೋನ್ ವರ್ಕ್ ಬೇಕಾದರೂ ಚೇಂಜ್ ಮಾಡಿಸ್ಕೊಬೋದು. ಬ್ಲ್ಯಾಕ್ ಆಗಿರ್ಬೋದು ಅಥವಾ ರೆಡ್ಡು, ಗ್ರೀನು, ಯಾವ ಕಲರ್ ಆದ್ರೂ ಚೇಂಜ್ ಮಾಡಿಸ್ಕೊಬೋದು. ಮತ್ತು ನೋಡಿ, ಅದರಲ್ಲಿರುವಂಥ ಪರ್ಲ್ಸ್ಗಳು, ಜುಮ್ಕಿ, ಸಣ್ಣದಾಗಿ ಪರ್ಲ್ಸ್ ಜುಮ್ಕಿ ಇದೆಯಲ್ಲ, ಅದು ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೆ ಅಲ್ವಾ. ಈ ಡಿಸೈನ್ ನೋಡಿ ತುಂಬಾ ಯೂನಿಕ್ ಆಗಿದೆ. ಪರ್ಲ್ಸಲ್ಲೂ ಕೂಡ ಇದೆ, ಇದು ಕೂಡ ಪರ್ಲ್ಸಲ್ಲಿ ಮುತ್ತಲ್ಲಿದೆ ಮತ್ತು ಸ್ಟೋನ್ ವರ್ಕಲ್ಲಿದೆ, ಪಿಕಾಕ್ ಡಿಸೈನ್ ಕೂಡ ಇದೆ. ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೆ ನೋಡಿ. ಈ ಎಲ್ಲ ತೋರಿಸ್ತಾ ಇರುವಂಥದ್ದು ಐದು ಗ್ರಾಮ್ಸ್ ಆರು ಗ್ರಾಮ್ಸಲ್ಲಿ ಸಿಗುವಂಥ ಸ್ಟಡ್ಸ್ ಇಯರಿಂಗ್ಸ್ಗಳು. ನೋಡಿ ಎಷ್ಟು ಯೂನಿಕಾಗಿ ಕಾಣಿಸ್ತಾ ಇದೆ ಅಲ್ವಾ ಈ ಇಯರಿಂಗ್ಸ್ ಅಂತೂ ತುಂಬಾ ಚೆನ್ನಾಗಿದೆ, ತುಂಬ ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ಸ್ ಇದು. ಈ ಡಿಸೈನ್ ಅಂತೂ ತುಂಬ ಯೂನಿಕಾಗಿ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಒಂಥರ ಸರ್ಕಲ್ ಶೇಪಲ್ಲಿರುವಂಥದ್ದು, ಮೂರು ಲೇಯರಲ್ಲಿದೆ ಸರ್ಕಲ್ ಶೇಪು, ಮತ್ತು ಪರ್ಸಲ್ಲಿ ಜುಮ್ಕಿ ಆಗಿರ್ಬೋದು, ಸ್ಟೋನ್ ವರ್ಕ್ ಆಗಿರ್ಬೋದು, ತುಂಬಾ ಬ್ಯೂಟಿಫುಲ್ ಆಗಿದೆ. ಸೇಮ್ ಐದರಿಂದ ಆರು ಗ್ರಾಮ್ಸ್ ಒಳಗಡೆ ಈ ಇಯರಿಂಗ್ಸನ್ನ ನೀವು ಮಾಡಿಸ್ಕೊಬೋದು. ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನಿಮ್ಗೆ ಇಷ್ಟ ಇದ್ದರೆ ನೀವು ಮಾಡಿಸ್ಕೊಬೋದು. ಈ ಡಿಸೈನ್ ಅಂತೂ ತುಂಬಾ ಯೂನಿಕ್ ಆಗಿದೆ ನೋಡಿ. ಪರ್ಲ್ಸಲ್ಲಿ ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ಅಂದರೆ ಪಿಕಾಕ್ ಡಿಸೈನ್ ಆಗಿರ್ಬೋದು, ಲಕ್ಷ್ಮಿ ಡಿಸೈನ್ ಆಗಿರ್ಬೋದು, ತುಂಬಾ ಯೂನಿಕ್ ಆಗಿ ಕಾಣ್ತಾ ಇದೆ. ಆರು ಗ್ರಾಮ್ಸ್ ಇನ್ನೂರ ನಲ್ವತ್ತು ಮೇಲಿನಲ್ಲಿ ಈ ಇಯರಿಂಗ್ಸು ನಿಮಗೆ ಸಿಗುತ್ತೆ. ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ ನೀವು ಕೇಳ್ಬೋದು ಏನು ರೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಮುಂದಿನ ಡಿಸೈನ್ ನೋಡಿ, ತುಂಬಾ ಯೂನಿಕ್ ಆಗಿರುವಂಥದ್ದು. ಆರು ಗ್ರಾಮ್ಸಲ್ಲಿ ಸಿಂಪಲ್ ಆಗಿರೋಂಥದ್ದು ಮತ್ತು ಯೂನಿಕ್ ಆಗಿರುವಂಥ ಆ್ಯಂಟಿಕ್ ಸ್ಟಡ್ಸ್ ಡಿಸೈನ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ನೋಡಿ, ಇದಂತೂ ತುಂಬಾ ಯೂನಿಕ್ ಆಗಿದೆ. ಪಿಕಾಕ್ ಡಿಸೈನ್ ಆಗಿರ್ಬೋದು, ಅದರಲ್ಲಿರುವಂತಹ ಗುಂಡುಗಳಲ್ಲಿ ಜುಮ್ಕಿನ ಮಾಡಿದಾರಲ್ಲ, ಅದು ಕೂಡ ತುಂಬಾ ಯೂನಿಕ್ ಆಗಿದೆ. ಆ್ಯಂಟಿಕಲ್ಲಿ ನಿಮಗೆ ಟೆನ್ ಗ್ರಾಮ್ಸಲ್ಲಿ ಇಷ್ಟು ಬ್ಯೂಟಿಫುಲ್ ಆಗಿರುವಂತಹ ಪೂರ್ತಿ ಗೋಲ್ಡಲ್ಲಿರುವಂತಹ ಇಯರಿಂಗ್ ಸಿಗುತ್ತೆ. ಸಿಂಪಲ್ ಆಗಿರಬೇಕು, ಪಿಕಾಕ್ ಡಿಸೈನಲ್ಲೇ ಇರಬೇಕು ಅಂತ ಅಂದರೆ ನೋಡಿ, ಇದು ಅಂತೂ ಹೇಳಿ ಮಾಡಿಸ್ತಿದ್ದು. ನಾಲ್ಕು ಗ್ರಾಮ್ಸಿಗೆ ನಿಮಗೆ ಇಷ್ಟು ಚೆನ್ನಾಗಿರುವಂತಹ ಇಯರಿಂಗ್ ಸಿಗುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ ಅಲ್ವಾ. ನಾಲ್ಕು ಗ್ರಾಮ್ಸಿಗೆ, ಬರೀ ನಾಲ್ಕು ಗ್ರಾಮ್ಸಿಗೆ ಇಯರಿಂಗ್ಸು ನಿಮಗೆ ಸಿಗುತ್ತೆ. ತುಂಬಾ ಯೂನಿಕ್ ಆಗಿರುವಂಥ ಇಯರಿಂಗ್ಸು ನೋಡಿ. ಒಂದೇ ಒಂದು ಪರ್ಲ್ಸಲ್ಲಿ ಜುಮ್ಕಿ ಮಾಡಿದ್ದಾರೆ, ಮತ್ತು ಲಕ್ಷ್ಮಿ ಡಿಸೈನ್ ಆಗಿರ್ಬೋದು, ಅದರಲ್ಲಿರುವಂಥ ಸ್ಟೋನ್ ವರ್ಕ್ ಆಗಿರ್ಬೋದು, ತುಂಬಾ ಯೂನಿಕ್ ಆಗಿ ಕಾಣಿಸ್ತಾ ಇದೆ. ಸಿಂಪಲ್ ಆಗಿ ಕೇವಲ ನಾಲ್ಕು ಗ್ರಾಮ್ಸಲ್ಲಿ ನಿಮಗೆ ಇಯರಿಂಗ್ಸು ಸಿಗುತ್ತೆ. ಈ ಇಯರಿಂಗ್ಸ್ ನೋಡಿ, ಇದು ಕೂಡ ಸ್ಟಡ್ಸ್ ರೀತಿಯಲ್ಲಿದೆ, ತುಂಬಾ ಯೂನಿಕ್ ಆಗಿದೆ, ತುಂಬ ಟ್ರೆಂಡಿಂಗಲ್ಲಿ ನಡೀತಾ ಇದೆ. ಈ ಡೈಲಿ ವೇರಲ್ಲಿ ಯೂಸ್ ಮಾಡ್ಬೋದು, ಸಿಕ್ತಾಗಾದ್ರೂ ಮಾಡಿಸ್ಕೊಬೋದು, ಜಾಸ್ತಿ ವೇಟಲ್ಲಿ ಬೇಕಾದ್ರೂ ಕೂಡ ಮಾಡಿಸ್ಕೊಬೋದು. ಈಗ ಏಜೆಡ್ ಪರ್ಸನ್ಗಳು ಕೂಡ ಇದನ್ನು ಯೂಸ್ ಮಾಡ್ತಾರೆ. ನೋಡಿ, ಈ ಜುಮ್ಕಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಪಿಕಾಕ್ ಡಿಸೈನ್ ಆಗಿರ್ಬೋದು, ಅದ್ರ ಮೇಲೆ ನಮಗೆ ಪಿಕಾಕ್ ಡಿಸೈನಲ್ಲಿ ಲಕ್ಷ್ಮಿ ಡಿಸೈನ್ ಆಗಿರ್ಬೋದು, ಕೆಳಗಡೆ ಪರ್ಲ್ಸ್ ಡಿಸೈನ್ ಆಗಿರ್ಬೋದು, ತುಂಬಾ ಯೂನಿಕ್ ಆಗಿರುವಂಥ ಡಿಸೈನು. ಒಂಬತ್ತುವರೆ ಗ್ರಾಮ್ಸಲ್ಲೆಲ್ಲ ನಮಗೆ ಈ ಡಿಸೈನು ಸಿಗುತ್ತೆ ಇಯರಿಂಗ್ಸು.
ನೋಡಿ, ಮುಂದೆ ತೋರಿಸ್ತಾ ಇರೋದು ಹನ್ನೊಂದು ಗ್ರಾಮ್ಸಲ್ಲಿರುವಂಥ ಡಿಸೈನು, ಪಿಕಾಕ್ ಡಿಸೈನಲ್ಲೇ ಇರೋದು. ಮತ್ತು ಜುಮ್ಕಿ, ಹಿಂದಿನ ಕಾಲದಲ್ಲಿ ಜುಮ್ಕಿಗಳು ಬಳಸ್ತಾ ಇದ್ರಲ್ಲ ಆ ರೀತಿಯಲ್ಲಿದೆ. ಇದು ಕೂಡ ತುಂಬಾ ಯೂನಿಕ್ ಆಗಿ ಕಾಣಿಸ್ತಾ ಇದೆ. ಹನ್ನೊಂದು ಗ್ರಾಮ್ಸಲ್ಲಿ ನಿಮಗೆ ಇದು ಸಿಗುತ್ತೆ. ನೋಡಿ, ಈ ಡಿಸೈನಲ್ಲೂ ಕೂಡ ಪಿಕಾಕ್ ಇದೆ, ಮತ್ತು ಲಕ್ಷ್ಮಿ ಇದೆ, ಮತ್ತು ಕೆಳಗಡೆ ನಿಮಗೆ ಪರ್ಲ್ಸಲ್ಲಿ ಒಂದು ಜುಮ್ಕಿ ಥರ ಬಂದಿದೆ. ತುಂಬಾ ಯೂನಿಕ್ ಆಗಿರುವಂಥ ಕಲೆಕ್ಷನ್ಸು ಫೈವ್ ಗ್ರಾಮ್ಸಲ್ಲಿ ಸಿಗುತ್ತೆ. ನೆಕ್ಸ್ಟ್ ಡಿಸೈನು ಕೂಡ ಅಷ್ಟೇ, ತುಂಬಾ ಯೂನಿಕ್ ಆಗಿರುವಂಥ ಕಲೆಕ್ಷನ್ಸು ಫೈವ್ ಗ್ರಾಮ್ಸಲ್ಲೇ ಸಿಗ್ತಾ ಇದೆ. ಇದು ಕೂಡ ಫೋರ್ ಗ್ರಾಮ್ಸಲ್ಲೇ ಸಿಗ್ತಾ ಇದೆ. ಎಷ್ಟು ಚೆನ್ನಾಗಿರುವಂಥ ಕಲೆಕ್ಷನ್ಸ್ ಇದೆ ನೋಡಿ. ಇಲ್ಲಿ ಲಕ್ಷ್ಮಿ ಡಿಸೈನ್ ಆಗಿರ್ಬೋದು, ಸ್ಟೋನ್ ವರ್ಕ್ ಆಗಿರ್ಬೋದು, ಮತ್ತು ಅದರಲ್ಲಿರುವಂಥ ಬೀಡ್ಸ್ ವರ್ಕ್ ಆಗಿರ್ಬೋದು, ತುಂಬಾ ಯೂನಿಕ್ ಆಗಿ ಕಾಣ್ತಾ ಇದೆ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಕಡಿಮೆ ಗ್ರಾಮ್ಸಲ್ಲಿ ಸಿಗುವಂಥ ಇಯರಿಂಗ್ಸ್ ಡಿಸೈನ್ನ, ಅಂದರೆ ಸ್ಟಡ್ಸ್ ಇಯರಿಂಗ್ಸ್ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ತುಂಬ ಲೇಟೆಸ್ಟ್ ಆಗಿರುವಂತಹ earrings collections ಇವು. ಈ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ನಿಮಗೇನಾದರೂ ಈ ಕಲೆಕ್ಷನ್ಸ್ ಇಷ್ಟ ಆಯಿತು ಮಾಡಿಸ್ಕೊಬೇಕಂದ್ರೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಕೇಳಿ, ಅವರು ಡೀಟೇಲ್ ಆಗಿ ನಿಮಗೆ ಹೇಳ್ತಾರೆ ಎಷ್ಟಾಗುತ್ತೆ ದುಡ್ಡು ಅಂತ ಹೇಳ್ಬಿಟ್ಟು. ಇವತ್ತಿನ ವಿಡಿಯೋ ಇದಾಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.